ಆಯ್ತು, ಧೈರ್ಯವಾಗಿ ಮಾತಾಡಿ. ಏನು?
ಏನಿದೆ ಹೇಳು, ಸಮಸ್ಯೆ ಏನಿದೆ ಹೇಳಮ್ಮ. ಸಾಹೇಬ್ರು ಬಂದಿದ್ದಾರೆ.
ಊಟ ಎಲ್ಲ ಚೆನ್ನಾಗಿದೆ ಇಲ್ಲಿ? ಏನೇ ಊಟ ಕೊಡ್ತಾರೆ ಬೆಳಿಗ್ಗೆ?
Sir, tahsildar sir.
Sir, ಊಟ ಕೊಟ್ಟಿದ್ರು, ಆದರೆ ನಮ್ಗೆ ಸಾಕಾಗ್ತಿರ್ಲಿಲ್ಲ. ಡಿಪೋಗೆ ಕೊಟ್ಟಿದ್ರು. ಮತ್ತೆ ನಮ್ಮನ್ನು ಕರೆದು ತೋರಿಸಿದ್ರು. ಆದರೆ ಅಕ್ಕಿಲಿ ರಾಗಿ ಮತ್ತೆ ಕಲ್ಲು ಎಲ್ಲ ಇತ್ತು.
ಅಕ್ಕಿ ಇದೆ. ಯಾವ್ದು 2 ದಿನ ಆಗಿತ್ತ ಆ ಥರ, 3 ದಿನ?
ಅಂದೋತ್ಲೆ ನಮ್ಗೆ ಪರವಾಗಿಲ್ಲ.
ಚೆನ್ನಾಗಿ ಮಾಡಿದಾರ ಈಗ?
ನೀನು ಎಷ್ಟನೇ ಕ್ಲಾಸು?
10th.
10th. ಬೆಳಗ್ಗೆ ಊಟ ಏನು ಕೊಡ್ತಾರೆ? ಮಧ್ಯಾಹ್ನ ಏನು ಊಟ ಮಾಡಿದ್ರಿ?
ಸರ್, ಸ್ಕೂಲಲ್ಲಿ ಮಾಡ್ತಾರೆ.
ಸ್ಕೂಲಲ್ಲಿ ಮಾಡಿದ್ರಾ? ಇಲ್ಲಿ ಬೆಳಗ್ಗೆ ಏನು ತಿಂಡಿ ತಿಂದ್ರಿ?
ಸರ್, ಬೆಳಗ್ಗೆ ಇಡ್ಲಿ ಇಡ್ಲಿ ವಡೆ ಸಾಂಬಾರು.
ಇಡ್ಲಿ ತಿಂದ್ರ? ಇಡ್ಲಿ ವಡೆ ಸಾಂಬಾರು ತಿಂದ್ರ? ನಿನ್ನೆ?
ಸರ್, ನೆನ್ನೆ ರಾತ್ರಿ ಅಲಸಂದೆ ಕಾಳು ಸಾಂಬಾರು.
ಚಪಾತಿ ಕೊಟ್ರೆ ಏನು?
ಸರ್, ಮುದ್ದೆ.
ಮುದ್ದೆ ಕೊಟ್ರ? ಚಪಾತಿ ಮಾಡಲ್ವಾ ಇಲ್ಲಿ?
ಸರ್, ಚಪಾತಿ, ಮುದ್ದೆ ಮತ್ತೆ ರೊಟ್ಟಿ ಮೂರಲ್ಲಿ ಒಂದು.
ಇಲ್ಲಿ ಹಾಕ್ತಿದ್ದಾರೆ, ಅದೇ ಥರ ಮಾಡ್ತಾರಾ?
ಮೆನು ಪ್ರಕಾರ ಕೊಡ್ತಾರೇನಪ್ಪ?
Yes sir, menu
ಇದು ಇವತ್ತು ಮಾತ್ರ ಕೊಟ್ಟಿದ್ದಾರ, ದಿನ ಕೊಡ್ತಾರಮ್ಮ?
ಸರ್, ಇಲ್ಲ ಸರ್, ಅಧಿಕಾರಿಗಳು ಬಂದೋತ್ಲೆ ಸರ್ ಎಲ್ಲ ಸರಿ ಹೋಯ್ತಲ್ಲ ಊಟದ್ದು, ಆವಾಗ ಚಾರ್ಟ್ ಪ್ರಕಾರ ಕೊಡ್ತಾರೆ.